ಬೇಕು ಅನ್ನತಕ್ಕಂಥದ್ದೇ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಒಂದು ವಿಷಯನ ಇಲ್ಲಿ ಮುಂದಿಟ್ಕೊಂಡು ನಾವು ಮಾತಾಡಬೇಕಾಗ್ತದೆ. ಈಗ ಈ 9600 ಎಕರೆನಲ್ಲಿ ಗೋಮಾಳನೇ ಸುಮಾರು 3700 ಎಕರೆ ಇದೆ. ಈ ಗೋಮಾಳ ಸೇರಿದಂಥ ಜಮೀನುಗಳಿಗೆ ಏನಿದೆ ಈ ದರ್ಖಾಸ್ ಭೂಮಿ, ಆ ದರ್ಖಾಸ್ ಭೂಮಿ ಮಾಡ್ತಾ ಇರ್ತಕ್ಕಂಥ ಜನರಿಗೆ ಇದುವರೆಗೂ ಕೆಲವರಿಗೆ ಹಕ್ಕುಪತ್ರ ಕೊಟ್ಟಿಲ್ಲ. ಹಕ್ಕುಪತ್ರ ಕೊಟ್ಟಿದ್ರೇನು ಕೂಡ ಅವ್ರಿಗೆ ಖಾತೆಗಳು ಮಾಡಿಲ್ಲ. ಖಾತೆ ಮಾಡಿದ್ರೇನು ಕೂಡ ಇವರು ಬಹಳ ಬುದ್ಧಿವಂತರು. 2 ಎಕರೆ ಇರೋ ಜಮೀನ್ದಾರರಿಗೆ 1 ಎಕರೆ ಪೋಡಿ ಮಾಡಿದ್ದಾರೆ. 20 ಕುಂಟೆ ಇದ್ರೆ 10 ಕುಂಟ ಪೋಡಿ ಮಾಡಿದ್ದಾರೆ. ಇವರು ಎಷ್ಟು ಕಿಲಾಡಿಗಳು, ಭೂಮಿನ ಯಾವ ರೀತಿ ಕಿತ್ಕೋಬೇಕು, ರೈತರಿಂದ ಯಾವ ರೀತಿ ಮೋಸ ಮಾಡಬೇಕು ಇವರು ಅನ್ನೋದನ್ನ ಚೆನ್ನಾಗಿ ಅರ್ತಿದ್ದಾರೆ. ಆಮೇಲೆ DC ಸಾಹೇಬ್ರು ಒಂದು ಮಾತು ಹೇಳ್ತೀನಿ. DC ಸಾಹೇಬರು ಇವರು ಭೂ ಸ್ವಾಧೀನದ ಪ್ರಕ್ರಿಯೆನ ಪ್ರಾರಂಭ ಮಾಡಬೇಕಾದ್ರೆ ಯಾವ ರೈತನ ಕೇಳಿದ್ರು? ರೈತರ ಮುಂದೆ ಬಂದು ನಾವು ಈ ರೀತಿ ಭೂ ಸ್ವಾಧೀನ ಮಾಡ್ಕೊಳ್ತೀವಿ, ನೀವು ನಿಮ್ಗೆ ಒಪ್ಪಿಗೆ ಅದೇ ಅಥವಾ ಇಲ್ವೇ ಅನ್ನತಕ್ಕಂಥ ಒಂದು ಮಾತನ್ನು ಕೂಡ ಅವ್ರು ಕೇಳಿಲ್ಲ. ಕೇಳದೆ ಹೋದ್ರೆ ಹೋಗ್ಲಿ, ನಮ್ಮ ದಾಖಲೆಗಳನ್ನೆಲ್ಲ ಇವರು ತಗೊಂಡು ಒಳೊಳಗನೆ ಇದು ಬಹಳ ಗುಟ್ಟಾಗಿ ನಮ್ಮ ದಾಖಲೆಗಳು ಏನಿದೆ ಅದನ್ನೆಲ್ಲ ಪಡೆದುಕೊಂಡು ಸರ್ಕಾರದ ಒಂದು ಇದು ಏನಿದ್ದಾರೆ ಮಂತ್ರಿಗಳು ಅವರ ಒತ್ತಾಯದ ಮೇರೆಗೆ ಇವರು ಈ ಭೂ ಸ್ವಾಧೀನ ಪ್ರಕ್ರಿಯೆಯನ್ನ ನಡೆಸಿದ್ದಾರೆ. ಭೂ ಸ್ವಾಧೀನ ಪ್ರಕ್ರಿಯೆ ನಡೆಸೋದಂಗಿರ್ಲಿ, ಇವರು ನಮ್ಮ ಹತ್ರ ಬಂದು ಏನು ನೀವು ಭೂ ಸ್ವಾಧೀನದ ಬಗ್ಗೆ ಏನು ನಿಮ್ಗೆ ಒಂದು ನಿರ್ದಿಷ್ಟವಾದ ಗುರಿ ಇದೆ, ಅದನ್ನ ನೀವು ನಿಮ್ಮ ಭೂಮಿ ಕೊಡೋಕೆ ತಯಾರಿದ್ದೀರಾ ಇಲ್ವಾ ಅಂತಕ್ಕಂಥ ಒಂದು ಮಾತನ್ನು ಕೂಡ ಇದುವರೆಗೂ ಕೇಳಲಿಲ್ಲ. ಆಮೇಲೆ ಈ ಭೂ ಸ್ವಾಧೀನ ಏನಿದೆ ಇವತ್ತು ಈ 9600 ಎಕರೆ ಎಲ್ಲ ಬಡ ಕುಟುಂಬಗಳಿರ್ತಕ್ಕಂಥದ್ದು. 10 ಕುಂಟೆಯಿಂದ ಹಿಡಿದು 5 ಎಕರೆವರೆಗೂ ಜಮೀನ್ದಾರ ಅವನೇ. ಎಲ್ಲೋ ಕೆಲವರು 20 ಎಕರೆ, 30 ಎಕರೆ, 40 ಎಕರೆ ಮಾಡ್ಕೊಂಡು ಬೆರಳೆಣಿಕೆ ಅಷ್ಟು ಜನ ಮಾತ್ರ ಇರೋದು. ಇವರು ಈ ಮಾನ್ಯ ಶ್ರೀಮಾನ್ DK Shivakumar ಅವರು ನಮ್ಮ ಉಸ್ತುವಾರಿ ಮಂತ್ರಿಗಳು, ಈ ಬೆಂಗಳೂರು ದಕ್ಷಿಣ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಯಾವತ್ತಾದ್ರೂ ಒಂದ್ ದಿವಸ ಬಂದು ನಾವು ಧರಣಿ ನಡೆಸಿರ್ತಕ್ಕಂಥ ಜಾಗಕ್ಕೆ ಏನು ನಿಮ್ಗೆ ಕಷ್ಟ ಸುಖ ಏನು, ನಿಮ್ಮ ಆಗು ಹೋಗು ಏನು, ನಿಮ್ಮ ಆದಾಯದ ಮೂಲಗಳು ಏನೇನಿದೆ, ಇದ್ರ ಬಗ್ಗೆ ಒಂದು ದಿವಸನಾದ್ರೂ ಬಂದು ನಮ್ಮನ್ನು ವಿಚಾರಿಸಿಲ್ಲ. ಇವರು ನಮ್ಮ ಒಕ್ಕಲಿಗರ ಮನೆತನಕ್ಕೆ ಸೇರಿದಂಥವರು. ಒಕ್ಕಲಿಗರ ಬುಡನೇ ಕತ್ತರಿಸಕ್ಕೆ ಏನ್ ಬೇಕೋ ಸಂಚು ಅದನ್ನ ನೋಡಿ ಈ ಭೂಸ್ವಾಧೀನ ಮಾಡಿಕೊಂಡು ಈ ಭೂಮಿನ ಕಿತ್ಕೊಂಡು ಅವರು ಬದುಕಬೇಕು ಅನ್ನೋ ಒಂದೇ ಒಂದು ಉದ್ದೇಶ, ಒಂದೇ ಒಂದು ಗುರಿ ಇಟ್ಕೊಂಡು ಈ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಭೂ ಸ್ವಾಧೀನ ಏನು ಮಾಡ್ಕೊಂಡಿರ್ತಾರೋ ಮೊದಲು ಮಾರ್ಚ್ 26ರಲ್ಲಿ ಪ್ರಕಟಣೆಗೊಳಿಸ್ತಾರೆ. ತದನಂತರ ಡಿನೋಟಿಫಿಕೇಶನ್ ಮಾಡ್ತಾರೆ. ಆನಂತರ JMC ಮಾಡೋಕ್ಕೆ ಬಿಡ್ತಾರೆ. ಈವರೆಗೂ ರೈತರಿಗೆ ಏನು ಗೊತ್ತಿರಲ್ಲ. ಯಾವ ಶಾಸಕರಾಗಲಿ ಅಧಿಕಾರಿಗಳಾಗಲಿ ರೈತರ ಬಗ್ಗೆ ರೈತರನ್ನ ಬಂದು ಮಾತಾಡ್ಸಿಲ್ಲ. 8 ತಿಂಗಳಿಂದ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾವ ರೈತರನ್ನು ಯಾರೂ ಮಾತಾಡ್ಸಿಲ್ಲ. 3 ಸಾರಿ ಶಾಸಕರಾಗವ್ರೆ, ಅವ್ರು ಬಂದು ರೈತರ ಕಷ್ಟ ಸುಖ ಏನು ಅಂತ ಕೇಳಿಲ್ಲ. ರೈತರು ಕೇಳಿ ಭೂ ಸ್ವಾಧೀನ ಮಾಡ್ಕೊಳಕ್ಕೆ ಹೊರಟಿಲ್ಲ. ಆ ಭಾಗದಲ್ಲಿ ಏನಾಗಿದೆ, ಪೂರ್ವಕ್ಕೆ ಸುವರ್ಣಮುಖಿ ನದಿ ಹರಿತಾ ಇದೆ, ಪಶ್ಚಿಮಕ್ಕೆ ವೃಷಭಾವತಿ ನೀರು ಹರಿತಾ ಇದೆ. ಅಲ್ಲಿ ಎಲ್ಲ ಫಲವತ್ತಾದ ಭೂಮಿ, 10,000 ಮರಗಳಿದೆ, 6,000 ತೆಂಗು ಮತ್ತು 4,000 10 ಲಕ್ಷ ಮರಗಳಿದೆ, 6 ಲಕ್ಷ ತೆಂಗು, 4 ಲಕ್ಷ ಅಡಿಕೆ, ಇತರೆ ಮರಗಳು, ಬೇರೆ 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 ಜಾತಿ ಮರಗಳು ಅಲ್ಲಿ ಇದೆ. ಅಲ್ಲಿ ಏನಾಗಿದೆ ಅಂದರೆ ಎಲ್ಲ 80-85% ಬಡ ರೈತರು, ಎಲ್ಲ ಕೂಲಿ ಕಾರ್ಮಿಕರು. ಅವರು ಪಶುಸಂಗೋಪನೆ ಮಾಡಿಕೊಂಡು ಹಾಲು ಕರೆದಾಕೊಂಡು ತಿಂಗಳಿಗೆ 6 ಲಕ್ಷ ಲೀಟರ್ ಹಾಲು ಕರೀತಾವ್ರೆ. 50,000 ಗೋಮಾತೆಗಳಿದೆ. ಅಲ್ಲೇನಾಗಿದೆ ಅಂದರೆ ಎಲ್ಲ ಹೆಂಗಸ್ರುಗಳು ಪಾಪ ಕಷ್ಟಪಟ್ಟು ಹಾಲು ಕರೆದಾಕೊಂಡು ಅವ್ರ ಜೀವನೋಪಾಯ ನಡೆಸ್ತಾ ಇದ್ದಾರೆ. 1 ಎಕರೆ, 2 ಎಕರೆ, 3 ಎಕರೆ ಇರೋರೇ ದೊಡ್ಡ ರೈತರು. ಅದರಲ್ಲಿ ಮೂರು ಜನ 4 ಜನ ಅಣ್ತಮ್ಮಂದಿರು ಇದ್ದಾರೆ. ಅದರಲ್ಲಿ ಇವ್ರು ಟೌನ್ಶಿಪ್ ಮಾಡಬೇಕು ಅಂತ ಹೊರಟಾಗ ಆ 3 ಜನ 4 ಜನಕ್ಕೆ ಎಷ್ಟು ಬರ್ತದೆ? ಒಂದು ಅತಿ ವರ್ಷದಲ್ಲಿ ಅವ್ರು ಸರ್ವನಾಶ ಆಯ್ತಾರೆ. ಅವ್ರಿಗೆ ಬೇರೆ ಏನು ಬರೋದಿಲ್ಲ. ವ್ಯವಸಾಯ ಬಿಟ್ಟರೆ ಯಾವ ಕಸಬು ಇಲ್ಲ ಅವ್ರಿಗೆ. ಇವ್ರು 40 ವರ್ಷ, 50 ವರ್ಷ, 60 ವರ್ಷದವ್ರು ಏನು ಕೆಲಸ ಕೊಡ್ತಾರೆ? ಈ ರೈತರನ್ನ ಒಕ್ಕಲೆಬ್ಬಿಸೋ ಅಂತ ಕೆಲಸ ಈ ಸರ್ಕಾರ ಆಗಲಿ ಈ ಶಾಸಕರಾಗಲಿ ಯಾಕೆ ಮಾಡ್ತಾರೆ? ಈ ಏಕಾಏಕಿ ಇವಾಗ ನೋಡಿ, ನಾಳೆ ಕರೆದವ್ರೆ, ಇವತ್ತು ಇದು ಮಾಡಿ ನಾಳೆ ಕರೆದವ್ರೆ, ನಿಮಗೆ ನೋಟ್ ಇದು ಕೊಡ್ತೀವಿ, ಫಿಕ್ಸ್ ಮಾಡಬೇಕು ನಿಮಗೆ ಅಂದ್ಬಿಟ್ಟು ರೇಟ್ ಫಿಕ್ಸ್ ಮಾಡಬೇಕು ಅಂದ್ಬಿಟ್ಟು ಕರೆದವ್ರೆ. ಆಮೇಲೆ ರೆವಿನ್ಯೂ ಸೆಕ್ರೆಟರಿಗಳು ಅಂದ್ಬಿಟ್ಟು ಈ ಟ್ಯಾಂಕ್ಗಳ ಮೇಲೆ, ಹಾಲಿನ ಡೈರಿಗಳ ಮೇಲೆ, ಹೋಟ್ಲುಗಳ ಮೇಲೆ ಅಂಟು ಹಾಕಿಸ್ತಾವ್ರೆ, ನಾಳೆ ಬನ್ನಿ ರೇಟ್ ಫಿಕ್ಸ್ ಮಾಡ್ತೀವಿ ಅಂತ. ಇದು ಎಷ್ಟು ಸರಿ ಸರ್? ಯಾರಿಗೂ ಗೊತ್ತಿರ್ತದೆ ಇದು? ಯಾವ ರೈತನಿಗೂ ಗೊತ್ತಿರಲ್ಲ. ಇವರು ಮಾಡ್ತಾ ಇರೋ ಕೆಲಸ ಏನು ಅಂತ ಯಾರಿಗೂ ಗೊತ್ತಿರಲ್ಲ. ದಬ್ಬಾಳಿಕೆ ಕೆಲಸ ಮಾಡ್ತಾವ್ರೆ. ಇಂಥ ದಬ್ಬಾಳಿಕೆ ಕೆಲಸ ಮಾಡಿ ರೈತರನ್ನ ಒಕ್ಕಲೆಬ್ಬಿಸೋ ಕೆಲಸ ಮಾಡಿ ರೈತರನ್ನ ಹಾಳು ಮಾಡೋ, ಅನ್ಯಾಯ ಮಾಡೋ ಕೆಲಸ ಇವ್ರು ಮಾಡಕ್ ಹೋಗ್ಬಾರ್ದು. ಮುಂದಿನ ಪೀಳಿಗೆಗೆ ಏನು ಮಾಡೋದು ಸರ್? ಎಲ್ಲ ಅರ್ಧ ಎಕರೆ, 1 ಎಕರೆ, 10 ಕುಂಟೆ ಜಮೀನಲ್ಲಿ ಪಾಪ ಪಶುಸಂಗೋಪನೆ ಮಾಡಿಕೊಂಡು ಹಾಲು ಕರೆದಾಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವರೆಲ್ಲ ಎಲ್ಲಿ ಹೋಗ್ಬೇಕು? ಇವ್ರನ್ನೆಲ್ಲ ಎಲ್ಲಿ ಕಳಿಸ್ತಾರೆ? ಈಗ ನಾವು ಗ್ರೇಟರ್ ಬೆಂಗಳೂರಿಂದ ನಮಗೇನು ಗ್ರೇಟರ್ ಬೆಂಗಳೂರು ಮಾಡೋದ್ರಿಂದ ನಮ್ಗೇನು ಲಾಭ ಇದೆ? ಇವ್ರ ಲಾಭಕ್ಕೋಸ್ಕರ ಯಾರೋ ಉದ್ಯಮಿಗಳಿಗೋ ರಿಯಲ್ ಎಸ್ಟೇಟ್ನವ್ರಿಗೋ ನಮ್ಮ ಕಡೆಯಿಂದ ಕಸ್ಕೊಂಡು ಕಡಿಮೆ ಬೆಲೆಯಲ್ಲಿ ಕಸ್ಕೊಂಡು ಹೆಚ್ಚಿಗೆ ಬೆಲೆಗೆ ಮಾರಾಟ ಮಾಡಿ ಇವ್ರು ಸಂಪಾದನೆ ಮಾಡ್ಕೊಳ್ಳೋಕೆ ಹೊರಟಿದ್ದಾರೆ ಸರ್. ಇವರು ಈ ನ್ಯಾಯ ಎಷ್ಟು ಸರಿ? ಯಾಕೆ ಈ ಕೆಲಸ ಮಾಡ್ತಾರೆ? ರೈತರನ್ನ ಒಕ್ಕಲೆಬ್ಬಿಸುವಂಥ ಕೆಲಸ ಮಾಡ್ತಾರೆ. ಇವ್ರ ಮನೆಗೆ ಬಾಗ್ಲಿಗೆ ನಾವು ಹೋಗಿದ್ವಾ ನಾವು ಅಕ್ವೈರ್ ಮಾಡ್ಕೊಳ್ಳಿ ಅಂತ? ನಮ್ಮ ಜೀವನ ನಾವು ಮಾಡ್ತಾ ಇದ್ದೀವಿ, ನಮ್ಮ ಜೀವನ ಕಟ್ಕೊಂಡು ಸಮೃದ್ಧಿಯಾಗಿ ಬದುಕ್ತಾ ಇದ್ದಾರೆ. ನಮ್ಮನೆ ಒಕ್ಕಲೆ ಬಿಸಿ ಹಾಳು ಮಾಡ್ತಾ ಇದ್ದಾರೆ. ಇನ್ನು 2 ವರ್ಷ 3 ವರ್ಷ ಇದ್ರೆ ಈ ಬೆಂಗಳೂರು ಸುತ್ತಮುತ್ತ ಯಾರು ರೈತರು ಇಲ್ಲ, ರೈತರ ಹೆಸರಲ್ಲೇ ಇಲ್ಲಿ ಇಲ್ದಂಗೆ ಮಾಡಕ್ ಕೊಡ್ತಾರೆ ಸರ್ ಇವರು. ಅಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಹೇಳೋದು ಬೇಡ. ನಾವು ಮೊದಲನೇದಾಗಿ ಏನು ಹೇಳ್ತೀನಿ ಅಂದರೆ, ನಾವು DC ಅವ್ರಿಗಾಗಲಿ, MLA ಅವ್ರಿಗಾಗಲಿ, ಮುಖ್ಯಮಂತ್ರಿಗಳಿಗಾಗಿ ನಾವು ಆಲ್ರೆಡಿ ಅರ್ಜಿ ಕೊಟ್ಟಿದ್ದೋ. ನಮಗೆ ಟೌನ್ಶಿಪ್ ಬೇಡ ಅಂತೇಳಿ ಅರ್ಜಿ ಕೊಟ್ಟಿದ್ದೋ. ಅದ್ರ ವಿಚಾರವಾಗಿ ಇಲ್ಲಿವರೆಗೂ ಒಂದು ಸಭೆಯಲ್ಲೂ ಕರೆದಿಲ್ಲ ಅವರು. ಏಕಾಏಕಿ ರೈತರುಗಳನ್ನ ನಾವು ನಿಮ್ಗೆ ಇಷ್ಟು ದುಡ್ಡು ಕೊಡ್ತೀವಿ ಅಂತ ಹೇಳೋದಕ್ಕೆ ಕರೀತಾ ಇದ್ದಾರೆ. ಅದಕ್ಕೆ ನಮ್ಮ ರೈತರುಗಳಿಗಾಗಲಿ, ನಮ್ಮ ರೈತರು ಮುಖಂಡರುಗಳಿಗಾಗಿ ಯಾರಿಗೂ ಇಷ್ಟ ಇಲ್ಲ. ನಾವು ಯಾವುದೇ ಕಾರಣಕ್ಕೂ ಜಮೀನ ಕೊಡೋದಿಲ್ಲ. ನಮ್ಮ ಉದ್ದೇಶ ಜಮೀನು ಕೊಡಲ್ಲ ಅಂತ ಹೇಳ್ತಾ ಇರೋದು. ಅವ್ರು ನಾವು ರೇಟ್ ಕೇಳಿಲ್ಲ, ಅವ್ರ ರೇಟ್ ಅವರೇ ಕಟ್ಕೋತಾವ್ರೆ, ಕಟ್ಕೊಳ್ಳಿ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಈಗ ನಮ್ಮ ರಾಮನಗರ MLA ಅವರೆಲ್ಲ ಇಕ್ಬಾಲ್ ಹುಸೇನ್ ಅವರು ಚೈನಾಗೆ ತಿಂಗಳು ಒಂದ್ಸಾರಿ ಹೋಗಿ ಬರ್ತಾವ್ರೆ. ಏನು ಉದ್ದೇಶಕ್ಕೆ ಹೋಗಿ ಬರ್ತಾವ್ರೆ ಅಂತ ಹೇಳಿದ್ರೆ, ಕನಕಪುರದಲ್ಲಿ ರೇಷ್ಮೆ ಫ್ಯಾಕ್ಟ್ರಿನ ಕಟ್ತಾವ್ರೆ, ರೆಡಿ ಮಾಡ್ತಾವ್ರೆ. ರೇಷ್ಮೆ ಫ್ಯಾಕ್ಟ್ರಿ ಮಾಡೋದಕ್ಕೋಸ್ಕರ ಕನಕಪುರದಲ್ಲಿ ಇಕ್ಬಾಲ್ ಹುಸೇನ್ ಅವರು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಚೈನಾಗೆ ಹೋಗ್ತಾವ್ರೆ. ಅವ್ರ ಉದ್ದೇಶ ಏನಪ್ಪಾ ಅಂದರೆ, ಈ ಸುತ್ತಮುತ್ತ ಎಷ್ಟು ಸಾವಿರ ಎಕರೆ ರೇಷ್ಮೆ ಇದೆಯೋ ಅದನ್ನೆಲ್ಲ ಕಿತ್ಕೋಬೇಕು ಅವರು. ಇದನ್ನೆಲ್ಲ ಕಿತ್ಕೊಂಡ್ರೆ ಅವರು ಫ್ಯಾಕ್ಟ್ರಿ ಮಾಡ್ತಾ ಇದ್ರಲ್ಲ, ಅವ್ರಿಗೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಅವರು ಹೋಗ್ತಾ ಇರೋದು. ಇಲ್ಲ ಬೇರೆ ಉದ್ದೇಶ ಇದ್ರೆ ಚೈನಾಗೆ ತಿಂಗಳಿಗೆ ಒಂದ್ಸರಿ ಹೋಗೋ ಅವಶ್ಯಕತೆ ಇಲ್ಲ. ಇದನ್ನು ಸ್ಪಷ್ಟಪಡಿಸ್ತೀನಿ ನಾನು. ನಾವು ಅವ್ರನ್ನ ನಾವೀಗ ನಮ್ಮ DC ಅವ್ರನ್ನ ಅವರು ಸೌಜನ್ಯಕ್ಕಾದ್ರೂ ರೈತರುಗಳನ್ನ ಒಂದು ಸಭೆಯನ್ನ ಕರೆದು ಮಾತಾಡಬೇಕಾಗಿತ್ತು, ಮಾತಾಡಿಲ್ಲ. ಜೊತೆಗೆ ಇನ್ನೊಂದು ಏನಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಹೊಸೂರಿನಲ್ಲಿ ಏನಾಗಿದೆ ಅಂದರೆ, ಒಂದು 20-25 ಎಕರೆ ಒಂದು ಗೋಮಾಳ ಜಾಗ ಇದೆ, ಹುಲ್ಗಾವಲು ಅಂತೇಳಿ, ಹೊಸೂರ್ದು ಅಂತೇಳಿ. ಅದ್ರ ಬಗ್ಗೆ ಇಲ್ಲಿವರೆಗೂ ಒಬ್ಬ ನಾಯಕರುಗಳು ಮಾತಾಡಿಲ್ಲ. ಅದನ್ನು ಪಡ್ಕೊಂಡು ಹೋಗ್ಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಹೊಸೂರಿನ ದಲಿತ ಸಮುದಾಯದಲ್ಲಿ ಒಂದು 18-20 ಎಕರೆ ಜಾಗ ಇದೆ, ಅದ್ರ ಬಗ್ಗೆ ಯಾರೂ ಮಾತಾಡೋರಿಲ್ಲ. ಆ 18-20 ಎಕರೆ ಇವರೇ ಹೊಡ್ಕೊಂಡು ಹೋಗೋ ಲೆಕ್ಕಾಚಾರಕ್ಕೆ ಮಾಡ್ತಾ ಇದ್ದಾರೆ. ಇಷ್ಟೊಂದು ದೌರ್ಜನ್ಯ ಮಾಡಿ ಇಷ್ಟೊಂದು ಟೀಕೆ ಗುರಿಯಾಗಿ ಟೌನ್ಶಿಪ್ ಮಾಡೋ ಉದ್ದೇಶ ಏನು ಇವ್ರದ್ದು? ಆಮೇಲೆ ನಮ್ಮ ಸೀನಪ್ಪನವ್ರು ಹೇಳಿದ್ರು 3700 ಎಕರೆ ಅಂತ ಹೇಳಿ, ಸ್ವಲ್ಪ ಸ್ವಲ್ಪ ಸಣ್ಣ ಮಿಸ್ಟೇಕ್ ಆಗಿದೆ. 2700 ಎಕರೆ ಗೋಮಾಳ ಜಾಗ ಇತ್ತು, ಇವರೇ ಹೇಳಿದ್ದಾರೆ ಹಿಂದಿನ ದಿನಗಳಲ್ಲಿ. ಈಗ ಅದಿರೋದು 700-750 ಎಕರೆ ಗೋಮಾಳ ಜಾಗ ಇದೆ. ಮಿಕ್ಕಿದ ಜಾಗ ಏನಾಯಿತು ಅದ್ರ ಬಗ್ಗೆ ಕೇಳೋರು ಯಾರು ಇಲ್ಲ ಇಲ್ಲಿ.
ಈ ಥರ ತುಂಬ ತುಂಬ ವಿಷಯಗಳಿದೆ. ದಯವಿಟ್ಟು ನಾವು ಕೇಳಿದ್ರೆ ಮಾಹಿತಿ ಕೊಡೋರಿಲ್ಲ. ಸರ್ಕಾರ ಅವ್ರದ್ದೇ ಇರೋದ್ರಿಂದ ಕೇಳಿದ್ರೆ ಮಾಹಿತಿ ಕೊಡೋರು ಯಾರು ಇಲ್ಲ. ಈಗ ಎಲ್ಲ ಸೇರ್ಕೊಂಡು, ಈಗ ಸರ್ಕಾರ ಸೇರ್ಕೊಂಡು ರೈತರನ್ನ ಮುಳುಗಿಸ್ಬಿಟ್ಟು ಎಲ್ಲ ಜಮೀನೆಲ್ಲ ಹೊಡ್ಕೊಂಡು ಹೋಗೋ ಲೆಕ್ಕಾಚಾರಕ್ಕೆ ಅವರು ಅವ್ರ ಉದ್ದೇಶ ಇಟ್ಕೊಂಡಿದ್ದಾರೆ. ದಯವಿಟ್ಟು ನಾವು ಉಪಮುಖ್ಯಮಂತ್ರಿಗಳಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಏನು ಕೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀವಿ, ನಮ್ಮ ಜಮೀನನ್ನು ನಮಗೆ ಬಿಟ್ಕೊಟ್ಬಿಡಿ. ನಮಗೆ ಯಾವುದೇ ರೀತಿಯಾದ ರೇಟ್ ಆಗಲಿ ದುಡ್ಡಾಗಲಿ ನಮ್ಗೆ ಅವಶ್ಯಕತೆ ಇಲ್ಲ. ಹಾಗೂ ನಮ್ಮ MLA Balakrishna ಅವ್ರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ ನಾನು, ದಯವಿಟ್ಟು ಸಹ ನಿಮ್ಮ ಕೈ ಮುಗಿತೀವಿ, ಬಂದು ರೈತರ ಪರ ನಿಂತ್ಕೊಂಡು ರೈತರ ಪರ ಹೋರಾಟ ಮಾಡಿ ನಮಗೆ ಸಹಾಯ ಮಾಡಿ ಅಂತ ಕೇಳ್ಕೊತೀವಿ. ನಮ್ಮ ಜೊತೆಗೆ ಈಗ ನಮ್ಮ ಮಾಗಡಿ ಎ ಮಂಜಣ್ಣವರು ಜೊತೆಯಾಗಿ ನಿಂತವ್ರೆ. ಈಗ ಸದ್ಯಕ್ಕೆ ಅವರೊಬ್ಬರೇ ನಮ್ಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ, ಇನ್ಯಾರು ಸಪೋರ್ಟ್ ನಮ್ಗೆ ಕೊಡ್ತಾ ಇಲ್ಲ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.